ಚುನಾವಣೆಯಲ್ಲಿ ಮತದಾನ ಮಾಡಲೇಬೇಕು. ಹಾಗೆ ಮತದಾನ ಯಾಕೆ ಮಾಡಬೇಕು ನಾವು? ನಮಗಾಗಿ, ನಮ್ಮ ಮಕ್ಕಳಿಗಾಗಿ, ಒಳ್ಳೆಯ ಸಮಾಜಕ್ಕಾಗಿ, ಒಳ್ಳೆಯ ನ್ಯಾಯಕ್ಕಾಗಿ, ಒಳ್ಳೆಯ ಶಿಕ್ಷಣಕ್ಕಾಗಿ, ಒಳ್ಳೆಯ ಆರೋಗ್ಯಕ್ಕಾಗಿ, ಒಳ್ಳೆಯ ಸಮಾಜಕ್ಕಾಗಿ, ಒಳ್ಳೆಯ ಜಾತ್ಯತೀತ ರಾಷ್ಟ್ರಕ್ಕೆ ಬೇಕಾಗಿ ಮತದಾನ ಮಾಡಲೇಬೇಕು ನಾವು. ಮತದಾನ ನಮ್ಮ ಹಕ್ಕು, ಮತದಾನ ನಮ್ಮ ಕರ್ತವ್ಯ, ಮತದಾನ ನಮ್ಮ ಸ್ಥಿರತೆ, ಮತದಾನ ಭಾರತ ಮಾತೆ ಕೊಟ್ಟಂತ ವರದಾನ. ಅದನ್ನು ದಯಮಾಡಿ ಹಾಳು ಮಾಡಬೇಡಿ. ಧರ್ಮ, ಹಿಂಸೆ, ಜಾತಿ ಇದು ಯಾವ ಆಸೆ ಆಮಿಷಗಳಿಗೆ ಒಳಗಾಗದೆ, ಹೆಂಡ ಮತ್ತು ಹಣಕ್ಕೆ ಮಾರಿಕೊಳ್ಳದೆ, ಪ್ರಾಮಾಣಿಕವಾಗಿ ದೃಢಚಿತ್ತದಿಂದ ಮತದಾನ ಮಾಡಿ ಭವಿಷ್ಯ ಭಾರತವನ್ನ ಉಜ್ವಲಗೊಳಿಸೋಣ. ಬಂಧುಗಳೇ, ಇನ್ನೊಮ್ಮೆ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳಿಕೊಳ್ಳುವುದು, ಮತದಾನ ಮಾಡಲೇಬೇಕು. ಅದು ಕಡ್ಡಾಯವಾಗಿ ಮಾಡಬೇಕು ನಾವು. ಒಂದು ಮತದಲ್ಲಿ ಇಡೀ ದೇಶದ ಚಿತ್ರಣವೇ ಬದಲಾಗಿ ಹೋಗ್ತದೆ, ನೆನಪಿಟ್ಕೊಳ್ಳಿ. ನಮ್ಮ ಭವಿಷ್ಯ ಮುಗೀತಾ ಬಂತು. ನಮ್ಮ ಮಕ್ಕಳ ಭವಿಷ್ಯಕ್ಕೆ ಬೇಕಾಗಿ ಮತದಾನ ಮಾಡೋಣ. ಸುಭದ್ರವಾದಂಥ ಸರ್ಕಾರವನ್ನು ನಿಲ್ಲಿಸೋಣ. ಜೊತೆಯಲ್ಲಿ ಒಳ್ಳೆಯ ನಾಯಕತ್ವವನ್ನು ಹೊಂದೋಣ ನಾವು. ಹಾಗಾಗಿ ಪ್ರೀತಿಯಿಂದ, ವಿಶ್ವಾಸದಿಂದ, ದೃಢತೆಯಿಂದ, ಯಾವ ಆಸೆಗಳಿಗೆ ಒಳಗಾಗದೆ ಸ್ವ ಇಚ್ಛೆಯಿಂದ ಕಡ್ಡಾಯವಾಗಿ ಮತದಾನ ಮಾಡೋಣ ಎಂಬುದಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುವುದರೊಟ್ಟಿಗೆ, ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲಿಯಾದರೂ ಅವ್ಯವಹಾರಗಳು ನಿಮಗೆ ಕಂಡು ಬಂದಲ್ಲಿ 1950 ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ದೂರನ್ನು ದಾಖಲಾಕಿಸಿ, ಜೊತೆಯಲ್ಲಿ ಮತದಾನ ವ್ಯವಸ್ಥೆಯನ್ನ ಸ್ಥಿರಗೊಳಿಸುವಂತೆ ಭಾರತೀಯ ಪ್ರಜೆಯಾಗಿ ನಾವೆಲ್ಲ ಮಾಡೋಣ. ಮತದಾನ ಮಾಡದೇ ಇದ್ರೆ ನಮ್ಮ ಭಾರತ ಮಾತೆಗೆ ನಾವು ದ್ರೋಹ ಮಾಡಿದಂತೆ. ಭಾರತ ಮಾತೆಗೆ ದ್ರೋಹ ಮಾಡೋದು ಒಂದೇ, ನಮ್ಮ ಹೆತ್ತ ತಾಯಿಗೆ ದ್ರೋಹ ಮಾಡೋದು ಒಂದೇ. ಈ ಮಣ್ಣಿನ ಮಕ್ಕಳಾಗಿ ಕಡ್ಡಾಯವಾಗಿ ನಾವು ಮತದಾನ ಮಾಡುತ್ತೇವೆ ಎಂಬುದಾಗಿ ಈ ಕ್ಷಣಕ್ಕೆ ಪ್ರತಿಜ್ಞಾಬದ್ಧರಾಗೋಣ. ವಂದನೆಗಳು.